ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗದಲ್ಲಿ ಬಹಳಷ್ಟು ಕುತೂಹಲ ಕೆರಳಿಸಿದ್ದು ಅಂದರೆ ದಿಂಗಾಲೇಶ್ವರ ಶ್ರೀಗಳ ನಡುವೆ ಮತ್ತು ತೋಂಟದಾರ್ಯ ಡಾಕ್ಟರ್ ಸಿದ್ಧಲಿಂಗ ಸಿದ್ದರಾಮ ಮಹಾಸ್ವಾಮಿಗಳ ಮಧ್ಯೆ ನಡೆದಂಥ ಸಂಘರ್ಷ. ಅಂದರೆ ಎರಡೂ ಮಠಗಳು ಅತ್ಯಂತ ಪ್ರಭಾವಿತ ಮಠಗಳು. ಈ ಮಧ್ಯೆ ಇವತ್ತು ಎಪ್ಪತ್ತೈದನೇ ಜಯಂತಿ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳದ್ದು. ಆ ಜಯಂತಿ ಅಂಗವಾಗಿ ಅವರು ಭಾವೈಕ್ಯತೆಯ ದಿನವನ್ನು ಆಚರಣೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಆ ಭಾವೈಕ್ಯತೆ ದಿನವನ್ನು ನೀವು ಮಾಡಬಾರ್ದು, ಅವತ್ತು ನೀವೇನಾದರೂ ಮಾಡಿದರೆ ನಾವು ಕರಾಳ ದಿನವನ್ನು ಮಾಡ್ತೇವೆ ಅಂತ ಹೇಳಿ ಶಿರಹಟ್ಟಿ ಫಕೀರೇಶ್ವರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದಂಥ ಜಗದ್ಗುರು ದಿಂಗಾಲೇಶ್ವರರು ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಇದರಿಂದಾಗಿ ಬಹಳಷ್ಟು ಕುತೂಹಲ ಕೆರಳಿಸಿತ್ತು, ಏನಪ್ಪ ಇದು ಅಂತೇಳಿ. ಅದರ ಜೊತೆಗೆ ಬೇಸರವನ್ನು ಕೂಡ ಮೂಡಿಸಿತ್ತು. ಇವತ್ತು ಅದಕ್ಕೊಂಚೂರು ತೆರೆ ಬಿದ್ದಿದೆ. ಕಾರಣ ಏನು ಅಂತ ಕೇಳಿದ್ರೆ, ಭಾವೈಕ್ಯತೆಗೆ ಬಾಗಿದ ಆಡಳಿತ, ಕಣ್ಗಾವಲಿನಲ್ಲಿ ಪೊಲೀಸ್ ಕಣ್ಗಾವಲಿನಲ್ಲಿ ತಡೆದ ಕರಾಳ ದಿನ, ಈ ಒಂದು ವ್ಯವಸ್ಥೆ ಇವತ್ತು ನಡೀತು. ಹೀಗಾಗಿ ಸ್ವಲ್ಪ ನಿಟ್ಟುಸಿರು ಬಿಡುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಬೆಳಗ್ಗೆ ಎಂಟುವರೆಗೆ ನಾವು ಭಾವೈಕ್ಯತೆ ದಿನ ಆಚರಣೆ ಮಾಡುವ ಸಂದರ್ಭದಲ್ಲಿ ನಾವು ಕರಾಳ ದಿನಾಚರಣೆಯನ್ನು ಮಾಡ್ತೇವೆ ಅಂತೇಳಿ ಗುಡುಗಿದ್ರು ದಿಂಗಾಲೇಶ್ವರ ಶ್ರೀಗಳು. ಸೊ ಅದು ಇವತ್ತು ನಡೀಲಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ, ಜಿಲ್ಲಾಡಳಿತ ಈ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿತ್ತು. ಪೊಲೀಸ್ ಇಲಾಖೆ ಕೂಡ ಎಚ್ಚರಿಕೆಯ ಕ್ರಮವನ್ನು, ಹೆಜ್ಜೆಯನ್ನು ಇಟ್ಟಿತ್ತು. ಒಂದು ಹಂತದಲ್ಲಿ ಬೆಳಿಗ್ಗೆ ಎಂಟುವರೆಗೆ ಬಸ್ ಏನು ಭೀಷ್ಮಕೆರೆಯಲ್ಲಿರುವಂಥ ಬೃಹತ್ ಪ್ರಮಾಣದ ಬಸವೇಶ್ವರ ಮೂರ್ತಿಗೆ ಪೂಜೆ ಸಲ್ಲಿಸುವ ಮೂಲಕ ಭಾವೈಕ್ಯತೆಯ ಯಾತ್ರೆಗೆ ತೋಂಟದಾರ್ಯ ಮಠದ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು ಚಾಲನೆ ಕೊಟ್ಟರು. ಈ ಮೆರವಣಿಗೆ ಸಾಗ್ತಾ ಬಂತು. ನಗರದ ಅವಳಿ ನಗರದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಒಂದು ಸಂಚಾರ ಆಯಿತು ಭಾವೈಕ್ಯತೆ ಯಾತ್ರೆ. ಅದಾದಮೇಲೆ ಅಲ್ಲಿ ಆ ಭಾವೈಕ್ಯತೆ ಯಾತ್ರೆಯಲ್ಲಿ ಬಹುತೇಕ ಬೈರನಹಟ್ಟಿ ದೊರೆಸ್ವಾಮಿ ವಿರಕ್ತ ಮಠ ಶ್ರೀ ಶಾಂತಲಿಂಗ ಮಹಾಸ್ವಾಮಿಗಳು ಭಾಗವಹಿಸಿದರು. ಜೊತೆಗೆ ವಿವಿಧ ಧರ್ಮಗಳ ಒಂದು ಭಾವಚಿತ್ರ ಕೂಡ ಮೆರವಣಿಗೆ ಆಯಿತು. ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಜೈ ಜಯಘೋಷಗಳು ನಡೀತು. ಮತ್ತು ಇತರ ಎಲ್ಲ ಏನು ಒಂದು ಜಾತ್ರೆಯ ಯಾತ್ರೆ ಅದು ಅಂದರೆ ಇವತ್ತು ನಮ್ಮ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳ ಜಯಂತಿ ಇದು ಅದು. ಹೀಗಾಗಿ ಬಹಳಷ್ಟು ಭಕ್ತರು ಭಾಗವಹಿಸಿದರು. ಈ ಕಡೆ ಕರಾಳ ದಿನ ತಡೆದಿದ್ರು ಇವರು. ಎಂಟುವರೆಗೆ ನಾವು ಇಲ್ಲಿ ಬಂದು ನಾವು ಕರಾಳ ದಿನ ಮಾಡ್ತೇವೆ, ಮೆರವಣಿಗೆ ಮಾಡ್ತೇವೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಆದರೆ ಸಿರಟ್ಟಿಂದನೇ ಬರದಂತೆ ಪೊಲೀಸರು ನೋಡಿಕೊಂಡ್ರು. ಇಡೀ ಮಾ ಶಿರಹಟ್ಟಿ ಫಕೀರೇಶ್ವರ ಮಹಾಸಂಸ್ಥಾನ ಮಠದ ಸುತ್ತು ಪೊಲೀಸ್ ಕಣ್ಗಾವಲಿ ಇತ್ತು. ಒಳಗಡೆ ಜಗದ್ಗುರು ದಿಂಗಾಲೇಶ್ವರ ಸ್ವಾಮಿಗಳಿದ್ದರು. ಅವರ ಡ್ರೈವರನ್ನು ಕೂಡ ಅವರು ತಡೆದಿದ್ರು. ಮತ್ತು ಸಿರಟ್ಟಿಯಲ್ಲಿ ಒನ್ ಫಾರ್ಟಿ ಫೋರ್ ಕಲಂ ಜಾರಿ ಮಾಡಿತ್ತು. ಮತ್ತು ಕೆಲವರು ಏನು ಪ್ರಮುಖರು ಅಂತಿದ್ರು ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ರು. ಸೊ ಹೀಗಾಗಿ ಒಂದು ಬಿಗಿಯಾದಂಥ ವಾತಾವರಣ ಇತ್ತು ಎಲ್ಲಿ ಸಿರಟ್ಟಿಯಲ್ಲಿ. ಮತ್ತು ಶ್ರೀಗಳು ಕೂಡ ಇದನ್ನು ಕಂಡು ಅವರು ಮಾತಾಡಿದ್ದಾರೆ. ನಿಮಗೆ ಅವ್ರಿಗೆ ಅವ್ರು ಏನು ಮಾತಾಡಿದ್ರೆ ಅನ್ನೋದನ್ನ ಈಗ ಕಾಣಿಸ್ತೀವಿ. ದಿಂಗಾಲೇಶ್ವರ ಮಹಾಸ್ವಾಮಿಗಳು ಹೊತ್ತು ಅವರು ಮಾತಾಡಿದ್ದನ್ನು ವೈರಲ್ ಆಗಿದೆ, ಅದನ್ನು ನಿಮಗೆ ಕಾಣಿಸ್ತೇವೆ ನೋಡಿ.
ಇಂದು ಗದಗ ನಗರದಲ್ಲಿ ಶಿರಹಟ್ಟಿ ಫಕೀರೇಶ್ವರನ ಸದ್ಭಕ್ತರು ಮತ್ತು ನಾವು ಹಿರಿಯ ಪೂಜ್ಯರು ಒಂದು ನಮ್ಮ ಮಠದ ಮೇಲೆ, ಪರಂಪರೆಯ ಮೇಲೆ ಆಗಿರುವ ಒಂದು ಅನ್ಯಾಯವನ್ನು ಕುರಿತು ಸಂಬಂಧ ಪಡದೇ ಇರುವಂತಹ ಮಠಕ್ಕೆ ನಮ್ಮ ಪೀಠದ ಪರಂಪರೆಯನ್ನು ಹೊತ್ತು ಒಂಥರ ಕಳ್ಳತನ ಮಾಡಿದ ಹಾಗೆ ಮಾಡಿರ್ತಕ್ಕಂತಹದ್ದನ್ನು ಪ್ರಶ್ನಿಸಿ ಆ ದಿನವನ್ನು ಕರಾಳ ದಿನಾಚರಣೆಯನ್ನಾಗಿ ಮಾಡ್ತೇವೆ. ಒಂದು ಭಾವೈಕ್ಯತೆ ಬಳಕೆಯನ್ನು ಅವರು ಬಳಸಬಾರದು, ಇಲ್ಲವೇ ನಮಗೆ ಕರಾಳ ದಿನಾಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳನ್ನು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ನಮ್ಮ ಸದ್ಭಕ್ತರು ಮನವಿ ಪತ್ರ ಮಾಡಿ ಆ ಭಿನ್ನಹವನ್ನು ಮಾಡಿಕೊಂಡಿದ್ದರು. ಬಹುಶಃ ಇವತ್ತಿನ ದಿವಸ ನಾವು ಎಂಟು ಮೂವತ್ತು ಗಂಟೆಗೆ ಗದಗ ನಗರದಲ್ಲಿ ಪ್ರತಿಭಟನೆಗೆ ನಮ್ಮ ಶಾಖಾ ಮಠದಿಂದ ತೋಂಟದಾರ್ಯ ಮಠದವರಿಗೆ ನಾವು ಪ್ರತಿಭಟನೆಯನ್ನು ಇಟ್ಟುಕೊಂಡಿದ್ವಿ. ಅಂತಹ ಒಂದು ಪ್ರತಿಬಂಧನೆ ಪ್ರತಿಭಟನೆಗೆ ಯಾವ ರೀತಿ ಇಲಾಖೆಯವರು ತೊಂದರೆ ಕೊಟ್ಟಿದ್ದಾರೆಂದರೆ, ಗದಗ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕ ಜಿಲ್ಲಾಡಳಿತ ಸೇರಿಕೊಂಡು ಒನ್ ಫಾರ್ಟಿ ಫೋರನ್ನು ಜಾರಿ ಮಾಡಿ ಈ ಒಂದು ನಗರದಲ್ಲಿ ಅಮಾಯಕರ ಮೇಲೆ ಒಂದಿಷ್ಟು ತೊಂದರೆಯನ್ನು ಮಾಡಿ, ಭಕ್ತರಿಗೆ ತೊಂದರೆಯನ್ನು ಮಾಡಿ, ಬಹುಶಃ ರಾತ್ರಿ ಒಂದು ಎರಡು ಗಂಟೆ ತನಕನೂ ಕೂಡ ಭಕ್ತರ ಕದಗಳನ್ನು ತಟ್ಟಿ ಅವರಿಗೆ ನೋಟಿಸ್ ಜಾರಿ ಮಾಡುವಂತಹ ಒಂದು ದೌರ್ಜನ್ಯವನ್ನು ಪೊಲೀಸ್ ಇಲಾಖೆಯವರು ಮಾಡಿದ್ದಾರೆ. ನಿಜವಾಗಲೂ ಕೂಡ ಇದು ಒಂದು ಅತ್ಯಂತ ದುರದೃಷ್ಟ ಸಂಗತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅಂತಕ್ಕಂಥದ್ದು. ನಮ್ಮನ್ನು ಬಂಧಿಸಬಹುದೇ ಹೊರತಾಗಿ ಪರಂಪರೆಗಳನ್ನು ಬಂಧಿಸಲಿಕ್ಕೆ ಪೊಲೀಸರಿಗೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು. ಇವತ್ತಿನ ದಿವಸ ನಮ್ಮ ವಾಹನ ಚಾಲಕನನ್ನು ಕೂಡ ಅಲ್ಲಿ ಮಠದ ಹೊರಗಡೆ ತಡೆದು ನಿಲ್ಲಿಸುವಂತಹ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡಿದ ಕಾರಣ ನಮಗೆ ಗದಗ ನಗರಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂತಹದ್ದು. ಇವತ್ತಿನ ದಿವಸ ಸಾವಿರಾರು ವಾಹನಗಳಲ್ಲಿ ಬರ್ತಾ ಇರುವಂತಹ ಭಕ್ತರನ್ನ ಅಲ್ಲಲ್ಲಿ ಅಲ್ಲಲ್ಲಿ ತಡೆ ಹಿಡಿದು ನಿಲ್ಲಿಸುವಂತಹ ಕೆಲಸವನ್ನು ಪೊಲೀಸ್ ಇಲಾಖೆಯವರು ಮಾಡಿದ್ದಾರೆ. ಪೊಲೀಸ್ ಇಲಾಖೆಯವರ ಈ ಒಂದು ವರ್ತನೆ ನಿಜವಾಗಲೂ ಕೂಡ ಎಲ್ಲೋ ಒಂದು ಕಡೆ ಇಲಾಖೆನೇ ಮಾರಾಟ ಆಗಿದೆ ಏನೋ ಅನ್ನುವಂಥ ಭಾವನೆ ನಮಗೆ ಬರ್ತಾ ಇದೆ.
ವೀಕ್ಷಕರೇ, ಕೇಳಿದ್ರಲ್ಲ, ದಿಂಗಾಲೇಶ್ವರ ಶ್ರೀಗಳು ಹೇಳಿದರು ಇದು ಪೊಲೀಸ್ ಇಲಾಖೆ ಏನೋ ಒಂಥರ ಮಾರಾಟ ಆಗಿದೆ ಅಂತ. ಸೊ ಅದು ಒಂದು ಒಂದು ಹಂತದಲ್ಲಿ. ಇನ್ನೊಂದು ಹಂತದಲ್ಲಿ ಏನು ಅಂತ ಕೇಳಿದರೆ ಬೇರೆ ಬೇರೆ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ನಮಗೆ ಪೊಲೀಸ್ ಅಡ್ಡಿ ಮಾಡಿದ್ದಾರೆ, ನಮ್ಮ ಡ್ರೈವರ್ನ ಇಟ್ಕೊಂಡ್ರು, ನಮಗೆ ನೋಟಿಸ್ ಕೊಟ್ಟರು, ಭಾಳಷ್ಟು ಅವ್ರ ನೋವುಗಳನ್ನು ತೋಡ್ಕೊಂಡಿದ್ದಾರೆ. ಆದರೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ, ನಾವು ನಿರಂತರವಾಗಿ ಇದನ್ನು ಹೋರಾಟ ಮಾಡ್ತೇವೆ, ಇಲ್ಲಿ ನಿಲ್ಲಿಸೋದಿಲ್ಲ. ಇವತ್ತು ತಡಿಬೋದು. ಭಾವೈಕ್ಯತೆ ದಿನವನ್ನು ಏನು ಇವತ್ತು ನೀವು ನಮ್ಮ ನಮ್ಮನ್ನು ಬಂಧಿಸ್ಬೋದು, ಆದರೆ ನಮ್ಮ ಪರಂಪರೆಯನ್ನು ಬಂಧಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೋರಾಟ ಮಾಡ್ತೇವೆ, ಆ ದಿನವನ್ನು ಎಚ್ಚರಿಕೆಯಿಂದ ನಾವು ಹೆಜ್ಜೆ ಹಾಕ್ತೇವೆ. ಸೊ ಹೀಗಾಗಿ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಒಟ್ಟಾರೆ ಏನಾಗಲಿ, ಸಂಘರ್ಷ ಬಿಟ್ಟು ಸಾತ್ವಿಕತೆಯ ಜೊತೆಗೆ ಸೌಹಾರ್ದಯುತವಾದಂಥ ಒಂದು ವ್ಯವಸ್ಥೆ ಆಗಬೇಕು. ಮಠಗಳ ಮಧ್ಯೆ ಈ ರೀತಿ, ಮಠಾಧೀಶರ ಮಧ್ಯೆ ಈ ರೀತಿ ನಡೆದರೆ ಭಕ್ತರು ಬಹಳಷ್ಟು ವಿಚಲಿತರಾಗ್ತಾರೆ. ಯಾವ ಕಡೆ ನಮ್ಮ ಬ ನಾವು ತಲೆ ಕೊಡಬೇಕು ಅಂತ. ಇನ್ನು ಕೆಲವರು ಅಂತೂ ಕೆಲವರು ಕುಯಿಕೆಗಳಿರ್ತಾರೆ. ದಯಮಾಡಿ ಈ ರಾಜಕಾರಣಿಗಳು ಮತ್ತು ಮಠಾಧೀಶರು ಬೇರೆ ಬೇರೆ ಹಂತದಲ್ಲಿರುವಂಥ ವ್ಯವಸ್ಥೆಯಲ್ಲಿ ಆಡಳಿತ ಜವಾಬ್ದಾರಿ ಸ್ಥಾನದಲ್ಲಿರೋರು ಇನ್ನೊಬ್ಬ ಇನ್ನೊಬ್ಬರ ಬಾಯಿಗೆ ನೀವು ಕಿವಿ ಕೊಡಬೇಡಿ. ದಯಮಾಡಿ ಈ ಕೆಲವು ಕುಹಿಕೆಗಳಿರ್ತಾವೆ, ಅವರು ಪ್ರಚೋದನೆ ಕಾರ್ಯಗಳನ್ನು ಮಾತನಾಡ ಮಾಡ್ತಾರೆ. ಇವತ್ತು ಮಾತಾಡಿದ್ರು, ಏನು ಮಾಡಿದ್ರು ದಿಂಗಾಲೇಶ್ವರ ಸ್ವಾಮಿಗಳು, ಏನಾಯ್ತು, ಏನು ಕರಾಳ ದಿನಾಚರಣೆ ಆಚರಣೆ ಮಾಡಿದ್ರ, ಹಾಗೆ ನೋಡಿ ಸ್ವಾಮಿ ಅವರು ಭಾವೈಕ್ಯತೆ ಆಚರಣೆ ಮಾಡೇ ಬಿಟ್ರು ಯಾತ್ರೆ ಅಂತ ಆ ಕಡೆ ಹಿಂಗೆ ಒಂಥರ ಸಂಘರ್ಷ, ತಮ್ಮ ಬೇಳೆ ಬೇಯಿಸ್ಕೊಳ್ಳೋದುಗೋಸ್ಕರ ಈ ರೀತಿ ಒಂಥರ ಕೀ ಕೊಡುವಂಥ ಕೆಲಸ ಮಾಡ್ತಾರೆ. ಅವರು ಏನು ಬಾಯಿಗೆ ನೀವು ಕಿವಿ ಕೊಟ್ಟರೆ ಬಹುತೇಕ ನಮ್ಮ ಸಂಘರ್ಷ ಇನ್ನಷ್ಟು ಹೆಚ್ಚಿಗೆ ಆಗುತ್ತೆ. ಭಾಳಷ್ಟು ಭಾಳ ಜವಾಬ್ದಾರಿಯಿಂದ ನಾವು ನಮ್ಮ ನಡೆ ಇರಬೇಕು. ಯಾಕಂದ್ರೆ ನಮಗೆ ತಿಳುವಳಿಕೆ ಇದೆ, ನಮಗೆ ಬುದ್ಧಿ ಇದೆ. ಸೊ ಅವು ಇದ್ದಾಗ ನಾವು ಇನ್ನೊಬ್ಬರ ಮಾತುಗಳನ್ನು ಕೇಳಿ ಬದುಕಬೇಕಾಗಿಲ್ಲ. ಬಹಳಷ್ಟು ಜನ ಹಾಳಾಗೋದು, ದೋಸ್ತಿ ಹಾಳಾಗೋದು, ಸಂಬಂಧಗಳು ಹಾಳಾಗೋದು, ಸಂಘರ್ಷಗಳು ಉಂಟಾಗೋದು ಇನ್ನೊಬ್ಬರ ಮಾತು ಕೇಳಿದಾಗ. ಇನ್ನೊಬ್ಬರ ಮಾತು ನೀವು ಯಾವಾಗ ಕೇಳ್ತೀರಿ ಅಂದರೆ ನಿಮಗೆ ಜ್ಞಾನ ಇಲ್ಲ ಅಂತ ಅರ್ಥ. ಸೊ ನಿಮ್ಮ ಜ್ಞಾನಕ್ಕೆ ನೀವು ಕೆಲಸ ಕೊಡಿ ಅಂದರೆ ಅದು ಪರ ಪರಿಪೂರ್ಣವಾಗಿ. ಆಮೇಲೆ ಯಾರೇ ಏನೇ ಹೇಳಿದ್ರು ಕೂಡ ಸ್ವಲ್ಪ ವಿವೇಚನೆಯಿಂದ, ಆಲೋಚನೆಯಿಂದ, ಚಿಂತನೆಯನ್ನು ಮಾಡಿದಾಗ ಸತ್ಯ ಗೊತ್ತಾಗುತ್ತೆ. ಸೊ ಈ ಈ ಒಂದು ಯಾಕಂದರೆ ಸಾಮಾಜಿಕವಾಗಿ ಸಾರ್ವತ್ರಿಕವಾಗಿ ವ್ಯವಸ್ಥೆಗಳಿರುವಾಗ ಬಹಳ ಜವಾಬ್ದಾರಿಯಿಂದ ನಾವು ಇರಬೇಕು. ಆದರೆ ಏನೇ ಆಗಲಿ ಇವತ್ತು ಭಾವೈಕ್ಯತೆ ಯಾತ್ರೆ ನಡೀತು, ಕರಾಳ ದಿನ ನಡೀಲಿಲ್ಲ. ಅದು ಈ ಈ ಸಂಘರ್ಷ ಇಲ್ಲಿಗೆ ನಿಂತು ಒಂದು ಉತ್ತಮವಾದಂಥ ಸಂಬಂಧಗಳು ಏರ್ಪಡಲಿ ಸಮಾಜದಲ್ಲಿ. ಯಾಕಂದ್ರೆ ಧರ್ಮ ಬೋಧನೆ ಮಾಡೋರು, ಏನು ಈ ಭಾವೈಕ್ಯತೆಯನ್ನು ಬೋಧನೆ ಮಾಡೋರು, ಸೌಹಾರ್ದತೆಯನ್ನು ಬೋಧನೆ ಮಾಡೋರು, ಧರ್ಮಪೀಠದಲ್ಲಿರುವವರು ಸಂಘರ್ಷಕ್ಕೆ ಮುಂದಾದರೆ ಸಾಮಾಜಿಕ ವ್ಯವಸ್ಥೆ ಬಹಳಷ್ಟು ಏನೋ ಒಂದು ಕಡೆ ಎಲ್ಲೋ ಹದಗಡ ಹದಗೆಡುವಂಥ ರೀತಿ ಬರುತ್ತೆ. ಸೊ ಹಾಗಾಗಿ ಭಕ್ತರು ಬಹಳಷ್ಟು ವಿಚಲಿತರಾಗ್ತಾರೆ. ಅದಕ್ಕೆ ಈ ಬಗ್ಗೆ ಇನ್ನಷ್ಟು ಮತ್ತಷ್ಟು ಬಹಳ ಚಿಂತನೆ ಆಗಬೇಕು, ಸೌಹಾರ್ದಯುತವಾದಂಥ ವಾತಾವರಣ ನಿರ್ಮಾಣ ಆಗಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.